ಈಗೆಲ್ಲ ರೆಡಿಯಾಗಿ ರೂಮಲ್ಲಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅನ್ವಿಕ್, ಏನೋ ನಿನ್ ಗೆಟಪ್ ಪಂಚೆ. Ani, bye bye Anvik.
Hello everyone, welcome back to my channel. ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀನಿ. ನಿನ್ನೆನೇ ನಾವು ಮುರುಡೇಶ್ವರಕ್ಕೆ ಬಂದಿದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಬೀಚಲ್ಲಿ ಆಟ ಆಡಿಕೊಂಡು, ಅದಾದಮೇಲೆ ಒಂಟೆ ಸವಾರಿ ಮಾಡಿ, ಅದಾದಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಸ್ಟೇ ಆಗಿದ್ವಿ. ಈಗ ಅರ್ಲಿ ಮಾರ್ನಿಂಗ್ ಬೇಗನೆ ರೆಡಿಯಾಗಿ ಮುರುಡೇಶ್ವರದಿಂದ ನೆಕ್ಸ್ಟ್ ಪ್ಲೇಸ್ಗೆ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. World second largest Shiva statue ನಮ್ಮ ಕರ್ನಾಟಕದಲ್ಲಿ ಅಂದರೆ ಮುರುಡೇಶ್ವರದಲ್ಲಿ ಇದೆ ಅನ್ನೋದು ಎಷ್ಟು ಪ್ರೌಡ್ ಫೀಲ್ ಮಾಡಿಸುತ್ತೆ ಅಂತ ಹೇಳ್ತಾ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೊರಡ್ತಾ ಇದ್ದೀವಿ ಈಗ. ಇದು ಸೌಪರ್ಣಿಕಾ ನದಿ. ಇದು ಕೊಲ್ಲೂರಿನ ಮೂಕಾಂಬಿಕೆ ದೇವಸ್ಥಾನದ ಬಳಿ ಹರಿಯುತ್ತೆ. ಅದರಿಂದ ಇದನ್ನು ನಾವು ಕೊಲ್ಲೂರು ನಾಡಿ ಅಂತ ಕರೀತಾರೆ. ಸುಪರ್ಣ ಅನ್ನುವಂಥ ಒಂದು ಗರುಡ ಅಥವಾ ಹದ್ದು ಈ ನದಿ ದಡದಲ್ಲಿ ತಪಸ್ ಮಾಡಿ ಮೋಕ್ಷ ಪಡೆದಿತ್ತಂತೆ. ಅದರಿಂದ ಈ ನದಿಗೆ ಸೌಪರ್ಣಿಕಾ ನದಿ ಅಂತ ಹೆಸರು ಬಂದಿದೆ. ಈಗ ನಾವು ಚಂಡಿಕಾ durgaparameshvari ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು udupi ಡಿಸ್ಟ್ರಿಕ್ಟ್ ಕುಂದಾಪುರದಲ್ಲಿರೋ ಕುಂಬಾಶಿ ಅನ್ನೋ ಪ್ಲೇಸಲ್ಲಿರುವಂತಹ ಚಂಡಿಕಾ durgaparameshvari ದೇವಸ್ಥಾನ. ಆನ್ the way udupiಗೆ ಹೋಗ್ಬೇಕಾದ್ರೆ ಈ ದೇವಸ್ಥಾನ ಸಿಗುತ್ತೆ. ನಾವು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಹೋಗಿರೋದು. ತುಂಬ ಚೆನ್ನಾಗಿತ್ತು, ತುಂಬ ಪ್ರಶಾಂತವಾಗಿತ್ತು. ಒಂದ್ಸಲ ನೀವು udupiಗೆ ಹೋಗ್ಬೇಕಾದ್ರೆ ಈ ದೇವಸ್ಥಾನನ ವಿಸಿಟ್ ಮಾಡಿ ಅಂತ ಹೇಳ್ತಾ ಈಗ ನಾವು ಉಡುಪಿ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ದೇವಸ್ಥಾನ ಸುತ್ತನೂ ತುಂಬಾ ಮಠಗಳು ಮತ್ತು ಬೇರೆ ಬೇರೆ ದೇವಸ್ಥಾನಗಳು ಇತ್ತು, ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ. ನಾವೀಗ udupiಯಿಂದ 6 ಕಿಲೋಮೀಟರ್ ದೂರದಲ್ಲಿರೋ malpebeachಗೆ ಬಂದಿದ್ದೀವಿ. ಇದು ತುಂಬಾನೇ ಫೇಮಸ್ ಆಗಿರುವಂತಹ ಪೋರ್ಟ್, ಅಂದರೆ ಫಿಶಿಂಗ್ ಪೋರ್ಟು. ನೀವಿಲ್ಲಿ ನೋಡ್ಬೋದು ಬೋಟ್ಗಳು ಎಷ್ಟಿದೆ ಅಂತ. ಹಾಗೆಯೇ ಈ ಬೀಚಲ್ಲಿ ನಾವು ಬೋಟಿಂಗ್ ಕೂಡ ಮಾಡ್ಬೋದು. ಜೊತೆಗೆ ಇಲ್ಲಿ ಹತ್ರದಲ್ಲೇ ಸೈಂಟ್ ಮೇರಿಸ್ ಐಸ್ಲ್ಯಾಂಡ್ ಕೂಡ ಇದೆ. ಇದು ಕೂಡ ತುಂಬಾನೇ ಫೇಮಸ್ ಆಗಿರೋದು.
Malpe beach.
ಮಲ್ಪೆನಲ್ಲಿ ಬೀಚಲ್ಲಿ ಆಟ ಆಡೋದ್ರ ಜೊತೆಗೆ ದೇವಸ್ಥಾನನೂ ಇದೆ, ಬಲರಾಮನ ದೇವಸ್ಥಾನ, ಅನಂತೇಶ್ವರ ದೇವಸ್ಥಾನನೂ ಇದೆ. ಅಲ್ಲೂ ಹೋಗಿ ನಾವು ವಿಸಿಟ್ ಮಾಡಿ ಬರ್ಬೋದು. ಇಲ್ಲಿ ಬೋಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲ ನೋಡ್ಕೊಂಡು ಈಗ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ.
ಕಟೀಲು durgaparameshvari ದೇವಸ್ಥಾನಕ್ಕೆ ಬಂದಿದ್ದೀವಿ. ಪಾರ್ಕಿಂಗ್ ಮಾಡಿ ಈಗ ದೇವಸ್ಥಾನದ ದರ್ಶನಕ್ಕೆ ಹೋಗ್ಬೇಕು.
ಈ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಇದು ನಂದಿನಿ ನದಿ ಮಧ್ಯೆ ಇರುವಂತಹ ಪವಿತ್ರ ದೇವಸ್ಥಾನ ಅಂತ ಹೇಳ್ತಾ, ಇದು ಮಂಗಳೂರಿಂದ ಏನಾದರೂ ನೀವು ಬರಬೇಕು ಅಂದರೆ 26 ಕಿಲೋಮೀಟರ್ಸ್ ಆಗುತ್ತೆ. ಈಗ ನಾವು ದೇವ್ರ ದರ್ಶನ ಮಾಡೋಣ, ಒಳಗೆ ಹೋಗ್ತಾ ಇದ್ದೀವಿ. ಈ ಕಟೀಲಲ್ಲಿ durgaparameshvari ದೇವಿ ಯಾವ ರೀತಿ ಉದ್ಭವ ಆದ್ರು ಮತ್ತೆ ಇದರ ಪೌರಾಣಿಕ ಕಥೆ ಏನು ಅಂತಂದ್ರೆ, ಶುಂಭ ನಿಶುಂಭ ಅನ್ನೋ ಇಬ್ರು ರಾಕ್ಷಸರನ್ನ ದುರ್ಗಾದೇವಿ ಸಂಹಾರ ಮಾಡ್ತಾರೆ. ಅದಾದ ನಂತರ ಅವ್ರ ಮಂತ್ರಿಗಳಲ್ಲಿ ಒಬ್ಬರಾಗಿರುವಂತಹ ಅರುಣಾಸುರ ಅನ್ನುವಂಥ ರಾಕ್ಷಸ ಆ ಯುದ್ಧ ಭೂಮಿಯಿಂದ ಓಡೋಗ್ತಾನೆ. ಅದಾದ್ಮೇಲೆ ಅವನೇ ಆ ರಾಕ್ಷಸರಿಗೆಲ್ಲ ನಾಯಕ ಆಗ್ತಾನೆ. ಅದಾದ್ಮೇಲೆ ಋಷಿಮುನಿಗಳಿಗೆ ತಪಸ್ಸಿಗೆ ಭಂಗ ತರೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಕಾಟದಿಂದ ಯಜ್ಞಗಳಿಗೂ ಕೂಡ ಭಂಗ ಆಗ್ತಿತ್ತು. ಈ ಕಾರಣದಿಂದ ದೇವತೆಗಳು ಭೂಮಿಗೆ ಮಳೆ ಸುರಿಸೋದನ್ನೇ ನಿಲ್ಲಿಸ್ಬಿಟ್ರಂತೆ. ಇದರಿಂದ ಭೀಕರವಾಗಿರುವಂತಹ ಬರಗಾಲ ಕೂಡ ಎದುರಾಯಿತು. ತುಂಬಾ ಕಷ್ಟಪಡುವಂತಾಯ್ತು. ಆಗ ಜಾಬಾಲಿ ಅನ್ನೋ ಮಹರ್ಷಿಗಳು ಒಂದು ಯಜ್ಞ ಮಾಡೋದಕ್ಕೆ ಡಿಸೈಡ್ ಮಾಡ್ತಾರೆ. ಇದಕ್ಕೆ ಸಹಾಯ ಆಗೋ ತರ ಇಂದ್ರನ್ ಬಳಿ ಹೋಗಿ ಕಾಮಧೇನು ಕಳಿಸ್ಕೊಡಿ ಅಂತ ಕೇಳ್ಕೊಳ್ತಾರೆ. ಆದ್ರೆ ಅಲ್ಲಿ ಕಾಮಧೇನು ಇರಲ್ಲ. ಅದ್ರ ಬದಲಿಗೆ ಅವಳ ಮಗಳಾಗಿರುವಂತಹ ನಂದಿನಿನ ಕಳಿಸ್ಕೊಡೋದಕ್ಕೆ ಇಂದ್ರ ಒಪ್ಕೊಳ್ತಾನೆ. ಆದ್ರೆ ನಂದಿನಿ ಋಷಿಗಳ ಜೊತೆ ಭೂಲೋಕಕ್ಕೆ ಬರೋದಕ್ಕೆ ಒಪ್ಪೋದಿಲ್ಲ. ಇದರಿಂದ ಕೋಪಗೊಂಡಂತಹ ಮಹರ್ಷಿ ಏನ್ ಮಾಡ್ತಾರೆ, ನಂದಿನಿಗೆ ನೀನು ನದಿಯಾಗಿ ಹರಿಬೇಕು ಅಂತ ಶಾಪ ನೀಡ್ತಾರೆ. ಈ ಶಾಪ ವಿಮೋಚನೆಗೆ ನಂದಿನಿ ಆದಿಶಕ್ತಿನ ಪ್ರಾರ್ಥಿಸಿದಾಗ ದುರ್ಗಾದೇವಿ ಪ್ರತ್ಯಕ್ಷ ಆಗಿ, ನೀನು ನದಿಯಾಗಿ ಹರಿಲೇಬೇಕು, ನಾನ್ ನಿನ್ ಮಗಳಾಗಿ ಹುಟ್ಟಿ ಬರ್ತೀನಿ, ಆಗ ನಿನ್ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ನಂದಿನಿ ಈ ಕ್ಷೇತ್ರದಲ್ಲಿ ನದಿಯಾಗಿ ಹರಿತಾಳೆ. ಇತ್ತ ಅರುಣಾಸುರ ಮನುಷ್ಯರಿಂದಾಗ್ಲಿ ಪ್ರಾಣಿಗಳಿಂದಾಗ್ಲಿ ಮರಣನೇ ಬರಬಾರ್ದು ಅಂತ ಬ್ರಹ್ಮನಿಂದ ವರ ಪಡೆದು ಎಲ್ರಿಗೂ ಇನ್ನಷ್ಟು ಹಿಂಸೆ ನೀಡೋದಕ್ಕೆ ಪ್ರಾರಂಭಿಸ್ತಾನೆ. ಎಲ್ರೂ ಆದಿಶಕ್ತಿಯ ಮೊರೆ ಹೋಗ್ತಾರೆ. ಆಗ ಆದಿಶಕ್ತಿ ಮೋಹಿನಿಯ ರೂಪ ತಾಳ್ತಾರೆ. ಅರುಣಾಸುರ ಉದ್ಯಾನವನದಲ್ಲಿ ಸಂಚರಿಸುವಾಗ ಅವಳನ್ನ ಕಂಡು ಮೋಹಗೊಂಡು ಅಸುರ ಮದುವೆ ಆಗೋದಕ್ಕೆ ಕೇಳ್ಕೊಳ್ತಾನೆ. ಅವಳು ಏನನ್ನೂ ಉತ್ತರ ಕೊಡದೆ ಒಂದು ಬೃಹತ್ ಬಂಡೆಯಲ್ಲಿ ಕಣ್ಮರೆ ಆಗ್ತಾಳೆ. ಆಗ ಅಸುರ ಸಿಟ್ಟಿಂದ ಬಂಡೆ ಹೊಡೆದಾಗ ಅದರಿಂದ ಸಾವಿರಾರು ಸಂಖ್ಯೆಯಲ್ಲಿ ದುಂಬಿಗಳು ಬರ್ತವೆ. ಅದರಲ್ಲಿ ಆದಿಶಕ್ತಿನೂ ಕೂಡ ಒಂದು ದೊಡ್ಡ ಬ್ರಹ್ಮರದ ರೂಪನ ತಾಳಿ ಅರುಣಾಸುರನನ್ನ ಕಚ್ಚಿ ಕೊಂದು ಭ್ರಮರಾಂಬಿಕೆ ಅಂತ ಅನ್ಸ್ಕೋತಾರೆ. ಆಗ ಋಷಿಗಳು ಅವಳಿಗೆ ಅಭಿಷೇಕ ಮಾಡಿ ಶಾಂತ ಸ್ವರೂಪಳಾಗುವಂತೆ ಬೇಡ್ಕೊಂಡಾಗ ದೇವಿಯು ನಂದಿನಿ ನದಿ ಮಧ್ಯದಲ್ಲಿರುವ ದ್ವೀಪದಲ್ಲಿ ಲಿಂಗ ರೂಪದಲ್ಲಿ ದುರ್ಗಾ ಪರಮೇಶ್ವರಿಯಾಗಿ ಉದ್ಭವಿಸ್ತಾಳೆ ಅಂತ ಹೇಳ್ತಾ ನೆಕ್ಸ್ಟ್ ನಾವು
ಸ್ಥಳಕ್ಕೆ ಹೋಗ್ತಾ ಇದೀವಿ. udupi ಮುಗೀತು. ಅದಾದ್ಮೇಲೆ ಕಟೀಲು ದುರ್ಗಾ ಪರಮೇಶ್ವರಿಲಿ ಹೋಗಿ ಊಟ ಮುಗಿಸ್ಕೊಂಡು ಈಗ dharmasthala ಕ್ಕೆ ಹೋಗ್ತಾ ಇದೀವಿ. ಇವತ್ತು ನಿನ್ ಕೂದಲು ಕಟ್.
ಅಮ್ಮ, ನನ್ ಕೂದಲು ಎಣಿಸ್ಬೇಕಮ್ಮ ಇರಿ.
ಎಣ್ಸ್ಕೊಂಗತ್ರ dharmasthala ಕ್ಕೆ ಹೋಗೋಷ್ಟ್ರಲ್ಲಿ ಬೇಗ ಬೇಗ ಎಣಿಸ್ಬಿಡು.
1 2 3 4 5 6 7 8 9 10.
dharmasthala ಕ್ಕೆ ಬಂದ್ವಿ. ಇವಾಗ ಇಲ್ಲಿ ರೂಮ್ ಮಾಡ್ಕೊಂಡಿದ್ದೀವಿ. ಎದುರುಗಡೆನೆ ದೇವಸ್ಥಾನದ ಅಪೋಸಿಟಲ್ಲೇ ರೂಮ್ ಕೊಟ್ಟಿದ್ದಾರೆ. ಈಗ ಅನ್ವಿಕ್ಕೆ ಮುಡಿ ಮಾಡಿಸ್ಬಿಟ್ಟು ಅದಾದಮೇಲೆ ನಾವೆಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು.
ಈಗ ಅನಿ ಅವ್ರ ಪಪ್ಪನ ಜೊತೆ ಮುಡಿ ಮಾಡಿಸ್ಕೊಂಬರೋದಕ್ಕೆ ಅಂತ ಹೋಗಿದ್ದಾನೆ. ನಾವಿಲ್ಲಿ ರೆಡಿ ಆಗ್ತಿದ್ದೀವಿ. ನಾನಂದೆ ಎಲ್ಲರೂ ಒಟ್ಟಿಗೆ ಹೋಗಿ ಬರೋಣ ಅಂತ. ಆದರೆ ದೊರೆಯವರು ನಾವೆಲ್ಲ ಒಟ್ಟಿಗೆ ಹೋಗಿ ಮುಡಿ ಮಾಡಿಸಿ ಮತ್ತೆ ಬಂದು ರೆಡಿ ಆಗೋರಿಗೆ ಟೈಮ್ ಆಗುತ್ತೆ ಅಂತ ಅವರೇ ಕರ್ಕೊಂಡು ಹೋಗಿದ್ದಾರೆ ಮುಡಿ ಮಾಡಿಸ್ಕೊಂಡು ಬರೋದಕ್ಕೆ.
ನಾನು ರೆಡಿ ಆಗೋಷ್ಟರಲ್ಲಿ ಬುರುಡೆ ಮಾಡಿಸ್ಕೊಂಡು ಬಂದವ್. ಈಗ ಸ್ನಾನ ಮಾಡ್ಕೊಂಡು ಡ್ರೆಸ್ ಮಾಡ್ಕೊ ಚಿನ್ನು, ನಾವು ರೆಡಿಯಾಗಿದ್ದೀವಿ. ಈಗೆಲ್ಲ ರೆಡಿಯಾಗಿ ರೂಮಲ್ಲಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅನ್ವಿಕ್, ಏನೋ ನಿನ್ ಗೆಟಪ್ ಪಂಚೆ, ಗ್ರೀಷ್ಮ ಬೇರೆಯವರು ಎಲ್ಲ ಹೋಗ್ತಿದ್ದೀವಿ.
ನಾವು ಅನಿಗೆ ಮುಡಿ ಕೊಡಬೇಕು ಅಂತ ಹರಕೆ ಮಾಡಿಕೊಂಡು ಸುಮಾರು 5-6 ವರ್ಷ ಆಯಿತು. ಪ್ರತಿ ಸಲನೂ ಏನಾದರೂ ಒಂದು ರೀಸನ್ಗೆ ಇವಾಗ ಬೇಡ ಇವಾಗ ಬೇಡ ಅಂತ ಮುಂದೆ ಮುಂದೆ ಸ್ಕಿಪ್ ಆಗ್ತಾನೆ ಇತ್ತು. ಈ ವರ್ಷ ಕೊನೆಗೂ ನಾವು dharmasthala ಕ್ಕೆ ಬಂದು ಅನ್ವಿಕ್ಗೆ ಹರಕೆ ಮಾಡ್ಕೊಂಡಿರೋ ಮುಡಿನ ತೆಗ್ಸಿದ್ದೀವಿ. ಭಗವಂತನ ಇಚ್ಛೆಯಂತೆ ಯಾವಾಗ ಏನಾಗಬೇಕೋ ಅದು ಹಾಗೇ ಆಗುತ್ತೆ. ಯಾರ ಹಣೆ ಬರಹನ ಯಾರೂ ಬದಲಾಯಿಸೋಕ್ಕಾಗಲ್ಲ. ಆದರೆ ನಾವು ನಡೆಯುವಂತಹ ಹಾದಿ ಸ್ಪಷ್ಟವಾಗಿರಬೇಕು ಮತ್ತು ನಾವು ಯಾವುದೇ ಪ್ರಯತ್ನ ಮಾಡಿದ್ರೂ ಅದು ನಿರಂತರವಾಗಿರಬೇಕು. ಹಾಗೆಯೇ ಅದನ್ನು ಕಾಯುವಂಥ ತಾಳ್ಮೆ ಕೂಡ ಇರಬೇಕು.
ಹಣ್ಣು ಕಾಯಿ ಪೂಜೆಯನ್ನು ಮಾಡಿಸುವವರು ದೇವಸ್ಥಾನದ ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ ಪಕ್ಕದಲ್ಲಿ ಹಣ್ಣು ಕಾಯಿ ಅಂಗಡಿ ಇದೆ.
ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅದೇ ಟೈಮ್ ಕರೆಕ್ಟಾಗಿ ಆನೆಗಳು ಬಂದು ದೇವ್ರ ನಮಸ್ಕಾರ ಹಾಕಿ ಪ್ರದಕ್ಷಿಣೆ ಆಗ್ತಾ ಇತ್ತು ದೇವಸ್ಥಾನಕ್ಕೆ.
ಹರಿಸಬೇಕಾಗಿ ವಿನಂತಿ. ಜನಸಂದಣಿ ಜಾಸ್ತಿ ಇರುವ ಸ್ಥಳಗಳಲ್ಲಿ ನಿಮ್ಮಲ್ಲಿರುವ ಪರ್ಸ್, ಮೊಬೈಲ್ ಫೋನ್, ಚಿನ್ನಾಭರಣ ಹಾಗೂ ವ್ಯಾನಿಟಿ ಬ್ಯಾಗ್ಗಳನ್ನು ಆದಷ್ಟು ಜಾಗರೂಕತೆಯಿಂದ ನೋಡಿಕೊಳ್ಳಿರಿ.
ದೇವ್ರ ದರ್ಶನ ರಾತ್ರಿನೇ ಆಯಿತು, ಮುಡಿ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಈಗ ಬೆಳಿಗ್ಗೆನೆ ಕಾರ್ದು ಮ್ಯೂಸಿಯಂಗೆ ಬರೋಣ ಅಂತ ಬಂದ್ವಿ. ಆದರೆ ಇದು 8:30ಯಿಂದ 2 o'clock ತನಕ ಓಪನ್ ಇರೋದು ಅಂತ ಹೇಳಿರೋದ್ರಿಂದ
ನಾವು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಅಲ್ಲೇ ಟಿಫನ್ ಮುಗಿಸ್ಕೊಂಡು carmuseium ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲಿಲ್ಲ, ಬೇಗನೆ ಬಂದಿದ್ದರಿಂದ ಅದು ಓಪನ್ ಆಗಿರಲಿಲ್ಲ. ಅದಕ್ಕೆ ಅಲ್ಲಿಂದ ನೆಕ್ಸ್ಟ್ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನೀವೇನಾದರೂ ಕಟೀಲಿಂದ dharmasthala ಕ್ಕೆ ಬರಬೇಕು ಅಂದರೆ 68 ಕಿಲೋಮೀಟರ್ಸ್ ಆಗುತ್ತೆ. ನಾವು ದೇವ್ರ ದರ್ಶನ ಎಲ್ಲ ಮುಗಿಸಿದ್ವಿ, ಆದರೆ ಬಾಹುಬಲಿ ಬೆಟ್ಟಕ್ಕೆ ಹೋಗೋಕ್ಕಾಗಿರಲಿಲ್ಲ, ಕ್ಲೋಸ್ ಆಗಿತ್ತು ನೈಟಲ್ಲಿ. ಅದಕ್ಕೆ ಈಗ ಬಂದಿದ್ದೀವಿ. ಈ ಬೆಟ್ಟ ದೇವಸ್ಥಾನದಿಂದ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಜೊತೆಗೆ ಒಂದೇ ಕಲ್ಲಲ್ಲಿ ಮಾಡಿರೋ ಶಿಲ್ಪ ಇದು. ಇದ್ರದ್ದು ತೂಕ 170 ಟನ್ ಅಷ್ಟು ತೂಕ ಇದೆ ಇದು. ಈಗ ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. dharmasthala ದಿಂದ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ 53 ಕಿಲೋಮೀಟರ್ಸ್ ಆಗುತ್ತೆ.
ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ಅದ್ರ ಹೊರಗಡೆ ಒಂದು ಹೊಳೆ ಇತ್ತು. ಆ ಹೊಳೆಯಲ್ಲಿ ಈ ರೀತಿ ಕಲ್ಲುಗಳನ್ನ ಜೋಡಿಸಿ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಕೇಳ್ಕೊಂಡ್ರೆ ಅದು ಆಗುತ್ತೆ ಅನ್ನೋದೊಂದು ನಂಬಿಕೆ. ಅದಕ್ಕೆ ನಾನು ಆ ರೀತಿ ಸ್ಟೋನ್ಸ್ಗಳನ್ನ ಅರೇಂಜ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಮುಗಿಸ್ಕೊಂಡು ಇದಾದಮೇಲೆ ನಾವು ನೆಕ್ಸ್ಟು ಊಟದ ಹಾಲ್ ಕಡೆ ಹೋದ್ವಿ.
ಊಟಕ್ಕೆ ಕೂತಿದ್ದೀವಿ ಇವಾಗ ಸುಬ್ರಹ್ಮಣ್ಯದಲ್ಲಿ. ಗ್ರೀಷ್ಮ.
ಈಗ ನಾವು ಸುಬ್ರಹ್ಮಣ್ಯ ಮುಗಿಸ್ಕೊಂಡು ಮಡಿಕೇರಿಗೆ ಹೋಗ್ತಿದ್ದೀವಿ. ಸುಬ್ರಹ್ಮಣ್ಯದಿಂದ ಮಡಿಕೇರಿಗೆ 70 ಕಿಲೋಮೀಟರ್ಸ್ ಡಿಸ್ಟೆನ್ಸು. ಈಗ ಮಡಿಕೇರಿಲಿ ರಾಜಾ ಸೀಟಿಗೆ ಬಂದಿದ್ದೀವಿ.
ನಲ್ಲಿ ಆಟ ಆಡ್ಸೋಕ್ಕೆ ಅನ್ವಿಕ್ಕೆ ಟಿಕೆಟ್ ತಗೊಂಡೈತೆ, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ ನಾನು. ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಈಗ. ಅಲ್ಲಿಂದ ಹೊರಡ್ತಾನೆ ಈಗ, ನೋಡೋಣ ಹಿಂಗೆ ಭಯ ಪಡ್ತಾನೆ ಏನು ಅಂತ ನೋಡೋಣ. ಈಗ ರೆಡಿ ಮಾಡಾಯ್ತು. ಅನಿ ಬಾಯ್ ಬಾಯ್ ಅನ್ವಿಕ್.
ಅಲ್ಲೋದ, ಅಲ್ಲಿವರೆಗೂ ಹೋದ. ಈಗ ವಾಪಸ್ ಕರ್ಕೊಂಡ್ ಬರ್ತವ್ರ ಅವ್ರ ಪಾಪ. ಅನ್ವಿಕ್ ಹೆಂಗಿತ್ತಪ್ಪ? ಅನಿ ಹೆಂಗಿತ್ತು? ಚೆನ್ನಾಗಿತ್ತಾ? ಅಲ್ಲೋದಲ್ಲ ವಾಪಸ್ ಯಾರು ಕರ್ಕೊಂಡ ಬರಕ್ ಬಂದಿಲ್ಲ ಅಂತ ಅನ್ಕೊಂಡಿಲ್ವಾ? ಅನ್ಕಂಡ? ತಿರ್ಗಿ ಈ ಕಡೆ. ಬಾಯ್ ಮಾಡ್ಲಿಲ್ಲ, ಹಾಯು ಮಾಡ್ಲಿಲ್ಲ ಅಲ್ವಪ್ಪ?
ಇನ್ನು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲಿಂದ ಮೈಸೂರು ಕಡೆ ಹೊರಟ್ವಿ. ಇದಿಷ್ಟು ನಮ್ಮ ಲಾಂಗ್ ಟ್ರಿಪ್ನ ಲಾಸ್ಟ್ ವಿಡಿಯೋ ಆಗಿತ್ತು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Thank you for watching.